ಎಲ್ಲ ನನ್ನ ಪ್ರೀತಿಯ ರೈತರಿಗೆ ನಮಸ್ಕಾರ. Farmers king YouTube channel ಸ್ವಾಗತ. ಕರ್ನಾಟಕ ರೇಷ್ಮೆ ಗೂಡಿನ ಮಾರುಕಟ್ಟೆ ಬೆಲೆಗಳ ಬಗ್ಗೆ ವಿಡಿಯೋ ಇದು. ಎಲ್ಲ ಮಾರುಕಟ್ಟೆ ಬಗ್ಗೆ, ರೇಟ್ಗಳ ಬಗ್ಗೆ ಇದೆ. ದಯವಿಟ್ಟು ಈ ವಿಡಿಯೋ ಫುಲ್ ನೋಡಿ, ನಿಮ್ಮ ಅನಿಸಿಕೆಯನ್ನು ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ, ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಈ ವಿಡಿಯೋ ಆದಷ್ಟು ರೇಷ್ಮೆ ಬೆಳೆಯುವ ರೈತರಿಗೆ ಶೇರ್ ಮಾಡಿ. ನೋಡೋಣ ಮನೆ ರೇಷ್ಮೆ ಗೂಡಿನ ಮಾರುಕಟ್ಟೆ ಬೆಲೆ ಇವತ್ತೇನು ಬೆಲೆ ಇದೆ ಅಂತ. ಶಿಡ್ಲಘಟ್ಟದಲ್ಲಿ ಗೂಡಿನ ರೇಟು ಗರಿಷ್ಠ ಎಂಟುನೂರ ಇಪ್ಪತ್ತ್ಮೂರು ರೂಪಾಯಿ, ಮಧ್ಯಮ ಮುನ್ನೂರು ರೂಪಾಯಿವರೆಗೂ ಹೋಗಿದೆ. ಕನಿಷ್ಠ ಆರುನೂರ ಎಪ್ಪತ್ತಾರು ರೂಪಾಯಿ ಟಾಪ್ ರೇಟ್ ಆಗಿದೆ. ಇದು ಒಳ್ಳೆ ಕ್ವಾಲಿಟಿ ಗೂಡು ಬಂದಿರೋದು, ಒಳ್ಳೆ ಕ್ವಾಲಿಟಿ ಆಗಿದೆ. ಮತ್ತು ರಾಮನಗರ ಗರಿಷ್ಠ ಎಂಟುನೂರ ಅರವತ್ತು ರೂಪಾಯಿ, ಮಧ್ಯಮ ಮುನ್ನೂರ ಮೂವತ್ತು ಮೂವತ್ತ್ಮೂರು ರೂಪಾಯಿ, ಕನಿಷ್ಠ ಏಳ್ನೂರ ನಲವತ್ತ್ಮೂರು ರೂಪಾಯಿ ಗಂಟ ಆಗಿದೆ. ಒಳ್ಳೆ ಕ್ವಾಲಿಟಿ ಇರೋದು. ಕೊಳ್ಳೇಗಾಲ ಗರಿಷ್ಠ ಏಳ್ನೂರ ಮೂವತ್ತೈದು ರೂಪಾಯಿ, ಮಧ್ಯಮ ಐನೂರ ಎಂಬತ್ತೆಂಟು, ಕನಿಷ್ಠ ಆರುನೂರ ಎಂಬತ್ತ್ಮೂರು ರೂಪಾಯಿ ಗಂಟ ಆಗಿದೆ. ಒಳ್ಳೆ ಕ್ವಾಲಿಟಿ ಇರೋದು. ಕನಕಪುರ ಗರಿಷ್ಠ ಏಳ್ನೂರ ಎಪ್ಪತ್ತೆರಡು, ಮಧ್ಯಮ ಐನೂರ ಎಂಬತ್ತೆರಡು, ಕನಿಷ್ಠ ಆರುನೂರ ನಲವತ್ತೆರಡು ರೂಪಾಯಿ ಗಂಟ ಆಗಿದೆ. ಒಳ್ಳೆ ಕ್ವಾಲಿಟಿ ಇರೋದು. ಕೋಲಾರ ಗರಿಷ್ಠ ಎಂಟುನೂರ ಇಪ್ಪತ್ತೊಂದು, ಮಧ್ಯಮ ನಾನ್ನೂರು ರೂಪಾಯಿ, ಕನಿಷ್ಠ ಏಳ್ನೂರ ತ ಏಳ್ನೂರ ಹತ್ತೊಂಬತ್ತು ರೂಪಾಯಿ ಗಂಟ ಆಗಿದೆ. ಮಡವಳ್ಳಿ ಗರಿಷ್ಠ ಆರುನೂರ ಎಂಬತ್ತೈದು ರೂಪಾಯಿ, ಮಧ್ಯಮ ನಾನ್ನೂರ ಎಂಬತ್ತಾರು ರೂಪಾಯಿ, ಕನಿಷ್ಠ ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿವರೆಗೂ ಆಗಿದೆ. ಒಳ್ಳೆ ಕ್ವಾಲಿಟಿ ಇರೋದು. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಜಯಪುರ ಗರಿಷ್ಠ ಆರುನೂರ ಎಪ್ಪತ್ತಾರು ರೂಪಾಯಿ, ಮಧ್ಯಮ ಆರುನೂರು ರೂಪಾಯಿ, ಕನಿಷ್ಠ ಆರುನೂರ ಅರವತ್ತ ಒಂದು ರೂಪಾಯಿವರೆಗೂ ಹೋಗಿದೆ. ಒಳ್ಳೆ ಕ್ವಾಲಿಟಿ ಅದು ಹೋಗಿರೋದು. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚನ್ನಪಟ್ಟಣ ಗರಿಷ್ಠ ಆರುನೂರ ಎಪ್ಪತ್ತೊಂದು ರೂಪಾಯಿ, ಮಧ್ಯಮ ನಾನ್ನೂರ ಐದು ರೂಪಾಯಿ, ಕನಿಷ್ಠ ಆರುನೂರ ಮೂವತ್ತ ಏಳು ರೂಪಾಯಿ ಹೋಗಿದೆ. ಒಳ್ಳೆ ಚೆನ್ನಾಗಿರೋ ಇದು ಕ್ವಾಲಿಟಿ. ಚಿಂತಾಮಣಿ ಗರಿಷ್ಠ ಆರುನೂರ ಎಪ್ಪತ್ತಾರು ರೂಪಾಯಿ, ಮಧ್ಯಮ ನಾನ್ನೂರ ಎಂಬತ್ತೈದು ರೂಪಾಯಿ, ಕನಿಷ್ಠ ಆರುನೂರ ಹದಿಮೂರು ರೂಪಾಯಿವರೆಗೂ ಹೋಗಿದೆ. ಒಳ್ಳೆ ಕ್ವಾಲಿಟಿ ಇರೋದು. ಮೈಸೂರು ಗರಿಷ್ಠ ಏಳ್ನೂರ ಅರವತ್ತಾರು ರೂಪಾಯಿ, ಮಧ್ಯಮ ಐನೂರ ಮೂವತ್ತೇಳು ರೂಪಾಯಿ, ಕನಿಷ್ಠ ಏಳ್ನೂರ ನಲವತ್ತು ರೂಪಾಯಿವರೆಗೂ ಹೋಗಿದೆ. ಶ್ರೀನಿವಾಸಪುರ ಗರಿಷ್ಠ ಆರುನೂರ ಎಪ್ಪತ್ತು ರೂಪಾಯಿ ಎಪ್ಪತ್ತೊಂದು ರೂಪಾಯಿ, ಮಧ್ಯಮ ಐನೂರ ಎಪ್ಪತ್ತು ರೂಪಾಯಿ, ಕನಿಷ್ಠ ಆರುನೂರ ನಲವತ್ತ್ನಾಲ್ಕು ರೂಪಾಯಿವರೆಗೂ ಹೋಗಿದೆ. ಒಳ್ಳೆ ಕ್ವಾಲಿಟಿ ಇರೋದು. ಸಂತೆ ಮಾರಳ್ಳಿಯಲ್ಲಿ ಗರಿಷ್ಠ ಆರುನೂರ ಎಪ್ಪತ್ತೆರಡು ರೂಪಾಯಿ, ಮಧ್ಯಮ ಆರುನೂರ ಹತ್ತು ರೂಪಾಯಿವರೆಗೂ ಇದೆ, ಕನಿಷ್ಠ ಆರುನೂರ ಐವತ್ತ ಎರಡು ರೂಪಾಯಿವರೆಗೂ ಹೋಗಿದೆ. ಕ್ಯಾಲ್ನೂರಲ್ಲಿ ಇವತ್ತು ಗೋ ಗುಡಿ ಮ ಗೂಡಿಗೆ ಬಂದಿಲ್ಲ ಅಷ್ಟು ಹೆಚ್ಚಾಗಿ, ಅದಕ್ಕೆ ರೇಟ್ ಸರಿ ಆಗೋಕ್ಕಾಗ್ತಿಲ್ಲ. ವಿಡಿಯೋ ನೋಡೋ ಪ್ರತಿಯೊಬ್ಬರು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಚಿಕ್ಕಬಳ್ಳಾಪುರ ಗರಿಷ್ಠ ಆರುನೂರ ಅರವತ್ತೈದು ರೂಪಾಯಿ, ಮಧ್ಯಮ ಆರುನೂರ ಅರವತ್ತ ಒಂದು ರೂಪಾಯಿ, ಕನಿಷ್ಠ ಆರುನೂರ ಅರವತ್ತ ನಾಲ್ಕು ರೂಪಾಯಿವರೆಗೂ ಹೋಗಿದೆ. ಒಳ್ಳೆ ಕ್ವಾಲಿಟಿ, ಫೈನ್ ಕ್ವಾಲಿಟಿ ಇರೋವೆಲ್ಲ. ಇದು ಕರ್ನಾಟಕ ರೇಷ್ಮೆ ಗೂಡಿನ ಮಾರುಕಟ್ಟೆಗಳ ಬಗ್ಗೆ ವಿವರ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ತಿಳಿಸಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ಮುಂದೆ ಹೋಗೋ ಟೈಮಲ್ಲಿ ನೀಟಾಗಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ಇದೇ ರೇಟಿಗೆಲ್ಲ ಹೋಗಿದೆ ಇವಾಗ ಇವತ್ತು. ನಿಮ್ಮ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಫಾಲೋ ಮಾಡ್ತಾರಿ, ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ ವೀಡಿಯೋಸ್ ಮಾಡ್ತೀವಿ ಇನ್ನು ಬೇರೆ ಬೇರೆ ರೀತಿ ಫಾಲೋ ಮಾಡ್ತಾರಿ. Okay, thank you.